ವೀಕ್ಷಕರೇ, ಸ್ವಾಗತ SPB tailor ಬ್ರೋಗೆ. ಇವತ್ತಿನ ವಿಡಿಯೋದಲ್ಲಿ ಫಿಟ್ಟಿಂಗ್ ಪ್ಯಾಂಟ್ ಕಟಿಂಗ್ ಯಾವ ರೀತಿ ಅನ್ನೋದನ್ನು ನೋಡೋಣ. ಬಹಳ ಸಿಂಪಲಾಗಿ ತಿಳಿಸ್ಕೊಡ್ತೇನೆ, ಫಾಲೋ ಮಾಡ್ತಾ ಬನ್ನಿ, ತುಂಬ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಸೊ ಇದರ ಕಮ್ಮರ್ ಇದೆ, ಸೊಂಟದ ಭಾಗ ಇದೆ 38 ಇಂಚು. ಸೊ ಅದೇ ರೀತಿ ನಮಗೆ ಪ್ಯಾಂಟ್ ಲೆಂತ್ ಬೇಕಾಗುತ್ತೆ. ಸೊ ಮೆಜರ್ಮೆಂಟ್ ನೋಡಿ, ಪ್ಯಾಂಟ್ ಲೆಂತ್ ಒಂದು 40.5 ಇಂಚಿದೆ. ಅದೇ ರೀತಿ ತೊಡೆ ಭಾಗ ಬಂದ್ಬಿಟ್ಟು ನಮಗೆ 26 ಇದೆ. ಸೊ ಅದರ ಅರ್ಧ 13 ಇಂಚು. ಸೊ ಇದು ಮೆಜರ್ಮೆಂಟ್ ಆಯಿತು. ಸೊ ಇದ್ರ ಪ್ರಕಾರ ನಾವು ಕಟ್ಟಿಂಗನ್ನು ಮಾಡೋಣ. ಸೊ ಕಟ್ಟಿಂಗ್ ಮಾಡಬೇಕಾದ್ರೆ ಫಸ್ಟಿಗೆ ನಾವಿಲ್ಲಿ ಒಂದು ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೋಬೇಕಾಗತ್ತೆ. ಮೇಲ್ಗಡೆ ಸ್ವಲ್ಪ ಬಟ್ಟೆ ಹೆಚ್ಚು ಕಡಿಮೆ ಇತ್ತಂದರೆ ಅದನ್ನು ಕಟಪ್ ಮಾಡಿ ಕಟ್ ಮಾಡ್ಕೊಂಬಿಡಿ, ಓಕೆನಾ. ಇದಾದ ನಂತರ ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅದೇ ಥರ ಆದಷ್ಟು ಜನರಿಗೆ ಶೇರ್ ಮಾಡ್ತಾ ಬನ್ನಿ. ಸೊ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಸೊ ಲೈನ್ ಎಳೆದಾದಮೇಲೆ ಇಲ್ಲಿ ನಮಗೆ ಲೆಂತ್ಗೆ ಮಾರ್ಕ್ ಹಾಕೋಬೇಕಾಗತ್ತೆ. ಮೊದಲಿಗೆ ಲೆಂತ್ ನಮ್ಮದು 40.5 ಇಂಚ್ ಇದೆ. ಸೊ 40.5 ಲೆಂತ್ ಬೇಕಾಗತ್ತೆ. ಸೊ ಮೇಲ್ಗಡೆ ನಾವು 3/4 ಇಂಚು ಅಥವಾ 1 ಇಂಚು ಬಿಟ್ಟುಬಿಟ್ಟು, 1 ಇಂಚು ಆ್ಯಕ್ಚುಲಿ ಬಿಡೋದು 1 ಇಂಚು ಬಿಡ್ತೇವೆ. ಸೊ 1 ಇಂಚ್ ಬಿಟ್ಟು 40.5ಗೆ ಮಾರ್ಕನ್ನು ಹಾಕಬೇಕಾಗತ್ತೆ. ಅದಾದ ನಂತರ ಎಕ್ಸ್ಟ್ರಾ ನಮಗೆ ಎಮ್ಮಿಂಗ್ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು 2.5 ಇಂಚು ಅಥವಾ 3 ಇಂಚನ್ನು ನಾವು ಎಷ್ಟಕ್ಕೆ ಮಾಡ್ತೇವೆ ಅಷ್ಟಕ್ಕೆ ಹಾಕೋಬೇಕಾಗತ್ತೆ. ಸೊ ಸೇಮ್ ಮಾರ್ಕನ್ನು ಇನ್ನು ಸ್ವಲ್ಪ ಮುಂದೆ ಹಾಕಿ. ಸೊ ಇದು ಬಂದ್ಬಿಟ್ಟು ಬಾಟಮಲ್ಲಿ ಮತ್ತು ಲೈನ್ನ ಸ್ಟ್ರೇಟ್ ಮಾಡಲಿಕ್ಕೆ ನಾವು ಈಗ ರೆಡಿ ಮಾಡ್ತಾ ಇರೋದು ಪ್ಯಾಂಟ್ ಕಟಿಂಗ್ ಪ್ಯಾಟ್ರನ್ನ ರೆಡಿ ಮಾಡ್ತಾಯಿದ್ವಿ ಕ್ಲಾತಲ್ಲಿ, ಓಕೆನಾ. ಇದಾದ ನಂತರ ನಮಗೆ ಜಿಪ್ ಲೆಂತ್ ಬೇಕಾಗುತ್ತೆ. ಜಿಪ್ ಲೆಂತು ತೊಡೆ ಭಾಗ, ಜಿಪ್ ಲೆಂತ್ನ ತೆಗೆದುಕೊಂಡಾಗ ತೊಡೆ ಭಾಗ ಅಳತೆ ಅಲ್ಲೇ ಇಡ್ತೀವಿ. ಸೊ ಅದಕ್ಕೆ ನಮಗೆ 38 ಇಂಚು ಕಮರ್ ಇದೆ, ಅದರ 1/4 ಭಾಗ ಅಂದರೆ 9.5 ಇಂಚು ಬರುತ್ತೆ. ಸೊ ಅದಕ್ಕೊಂದು ಮಾರ್ಕ್ ಹಾಕ್ಕೊಳ್ಳಿ. ಸೊ ಇದೇ ಮಾರ್ಕನ್ನು ಕಂಟಿನ್ಯೂ ಮಾಡಿ ಸ್ವಲ್ಪ ಡಿಸ್ಟೆನ್ಸಲ್ಲಿ, ಡಿಸ್ಟೆನ್ಸ್ ಎಷ್ಟಿರಬೇಕು ಅಂದರೆ ಒಂದು 10 ಇಂಚಿನ ಡಿಸ್ಟೆನ್ಸಲ್ಲಿದ್ದರೂ ಪರವಾಗಿಲ್ಲ, ಓಕೆನಾ. ಇದಾದ ನಂತರ ನಾವು ಹಾಕಿರುವ ಮಾರ್ಕ್ಗೆ 9.5 ಇಂಚಿಗೆ ಒಂದು ಸ್ಟ್ರೇಟ್ ಲೈನನ್ನು ಹಾಕಿ ಇಲ್ಲಿಗೆ ನಮಗೆ ಜಿಪ್ಪರ್ ಲೆಂತ್ ಅನ್ನೋದು ಬರುತ್ತೆ, ಓಕೆನಾ. ಇದಾದ ನಂತರ ಕೆಳಗಡೆ ಕೂಡ ಬಾಟಮಲ್ಲಿ ನಮಗೆ ಲೈನನ್ನು ಹಾಕ್ಕೊಳ್ಳಿ. ಇಲ್ಲಿಗೆ ನಮಗೆ ಒಂದು ಪ್ಯಾಟರ್ನ್ ರೆಡಿ ಆಗುತ್ತೆ. ಪ್ಯಾಂಟ್ ಲೆಂತ್ ಉದ್ದಕ್ಕೆ ನಾವು ಮಾರ್ಕನ್ನು ಹಾಕ್ಕೊಂಡಿದ್ದೀವಿ. ಈಗ ನಮಗೆ ಬೇಕಾಗಿರೋದು ಏನಪ್ಪ ಅಂದರೆ ತೊಡೆ ಭಾಗದ ಮೆಜರ್ಮೆಂಟ್ ಬೇಕಾಗುತ್ತೆ. ಸೊ ತೊಡೆ ಭಾಗ ಎಷ್ಟಿದೆ ನಮಗೆ 26 ಇಂಚಿದೆ. ಸೊ ಅದರ ಅರ್ಧ ಅಂತಂದರೆ 13 ಇಂಚಿಗೆ ನಾವು ಇದನ್ನು ತಾಯಿ ಅಂತೇನು ಹೇಳ್ತೀವಿ, ಅದಕ್ಕೆ ಮಾರ್ಕನ್ನು ಹಾಕೋಬೇಕಾಗತ್ತೆ ಇಲ್ಲಿಂದ.
ಓಕೆನಾ? ಅದಾದ ನಂತರ 1.5 ಇಂಚು ಜಿಪ್ಪರ್ ಫ್ಲೈವಿಗೆ ಜಿಪ್ ಯೂಸ್ ಮಾಡ್ತೀವಲ್ಲ, ಅದಕ್ಕೆ 1.5 ಇಂಚನ್ನ ಬಿಟ್ಕೋಬೇಕಾಗತ್ತೆ. ಅದಾದ ನಂತರ ಅರ್ಧ ಭಾಗಕ್ಕೆ ನಾವು ಮಾರ್ಕನ್ನು ಹಾಕ್ಕೊಳ್ಳಿ. 13 ಇಂಚು ಏನು ಇಟ್ಟಿರ್ತೀವಿ ಅದಕ್ಕೆ ಅರ್ಧ ತೆಗೆದುಕೊಳ್ಳಿ. ಅದೇ ಮೆಜರ್ಮೆಂಟ್ನ ಈ ಥರ ಯುಟಿಲೈಸ್ ಮಾಡಿಕೊಂಡು ನೀವು ಮೇಲೆ ಮತ್ತು ಕೆಳಗಡೆ ಯೂಸ್ ಮಾಡಬೇಕಾಗತ್ತೆ. ಇದನ್ನು ನೆನಪಿಟ್ಕೊಳ್ಳಿ, ಈ ಮಾರ್ಕ್ ಬಂದು ತುಂಬಾ ಇಂಪಾರ್ಟೆಂಟು. ಯಾಕೆ ಅಂತಂದರೆ ನಮಗೆ ಬಟ್ಟೆ ಕರೆಕ್ಟ್ ಸೆಂಟ್ರಲ್ಲಿ ಪ್ಯಾಟರ್ನ್ ರೆಡಿ ಆಗುತ್ತೆ. ನಾವು ಮಾರ್ಕ್ ಹಾಕ್ತಾ ಇರ್ತಕ್ಕಂಥದ್ದು ಬಟ್ಟೆ ಸೆಂಟ್ರಿಗೆ ಹಾಕಬೇಕಾಗತ್ತೆ ಪ್ಯಾಂಟನ್ನು, ಇಲ್ಲಾಂದರೆ ಪ್ಯಾಂಟ್ ಆ ಕಡೆ ಈ ಕಡೆ ಎಳ್ದಂಗೆ ಆಗೋದು ಆಗ್ತಾ ಇರುತ್ತೆ. ಅದಿಷ್ಟು ಮಾರ್ಕ್ ಹಾಕ್ಕೊಂಡು ಒಂದು ಸ್ಟ್ರೇಟ್ ಲೈನಾಗಿ ನಾವು ಡ್ರಾ ಮಾಡ್ಕೋಬೇಕಾಗತ್ತೆ. ನೋಡಿ, ಸ್ವಲ್ಪ ಹೆಚ್ಚು ಕಡಿಮೆ ಬಂದರು, ಸ್ವಲ್ಪ ಅಂದರೆ ಒಂದು 1/4 ಇಂಚು ಹೆಚ್ಚು ಕಡಿಮೆ ಬಂದರೂ ಕೂಡ ನಮಗೆ ಬಟ್ಟೆ ಸಿಂಕ್ ಆಗೋದು ಅಥವಾ ಆ ಕಡೆ ಈ ಕಡೆ ಎಳೆಯೋದಾಗತ್ತೆ. ಸೊ ಇಲ್ಲಿ ನೋಡಿ, ನಾನು ಒಂದು ಮಿಸ್ಟೇಕ್ ಮಾಡಿದ್ದೇನೆ. ಇಲ್ಲಿ ಇರ್ತಕ್ಕಂಥ ಮೆಜರ್ಮೆಂಟ್ ಎಷ್ಟಿದೆ ಅದಕ್ಕಿಂತ ಒಂದು 1/4 ಇಂಚು ಮೆಜರ್ಮೆಂಟ್ ಅಂತಕ್ಕಂಥದ್ದು ಮೇಲ್ಗಡೆ ಜಾಸ್ತಿ ಹಾಕಿದ್ದೀನಿ. ಹಾಗಾಗಿ ಲೈನ್ ಕರೆಕ್ಟಾಗಿ ಬರ್ತಾಯಿಲ್ಲ. ಸೊ 1/4 ಇಂಚು ಇವಾಗ ಸರಿ ಮಾಡ್ಕೊಂಡಿದ್ದೀನಿ. ಸೊ ಲೈನ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಸೊ ಹಾಗಾಗಿ 2-3 ಮಾರ್ಕನ್ನು ನಾವು ಹಾಕೋಬೇಕಾಗತ್ತೆ, ಕರೆಕ್ಟಾಗಿ ಸೆಂಟರ್ಗೆ ನಾವು ಮಾರ್ಕ್ ಹಾಕಿದ್ದೀವ ಇಲ್ಲ ಅಂತ ತಿಳ್ಕೊಳ್ಳೋದಕ್ಕೋಸ್ಕರ. ಓಕೆನಾ? ಈ ಥರ ಸೆಂಟರ್ ಲೈನ್ ಹಾಕ್ಕೊಳ್ಳೇಬೇಕು ಸ್ನೇಹಿತರೆ. ಇದನ್ನು ಹಾಕ್ಕೊಳ್ಳಿ. ಲೈನ್ ಹಾಕ್ಕೊಳ್ಳೋ ನೆಸೆಸರಿ ಇಲ್ಲ ಅಂದರೂ ಕೂಡ, ಬಟ್ ಮಾರ್ಕ್ ಆದರೂ ಅಲ್ಲೊಂದು ಇಲ್ಲೊಂದು ನೀವು ಸೆಂಟರ್ಗೆ ಹಾಕ್ಕೊಳ್ಳಿ. ಇದು ನಮಗೆ ತುಂಬಾ ಯೂಸ್ ಆಗುತ್ತೆ. ಯಾಕೆ ಯೂಸ್ ಆಗುತ್ತೆ ಅಂದರೆ ಈಗ ನೋಡಿ, ಇದಾದ ನಂತರ ನಮಗೆ ಬೇಕಾಗುತ್ತೆ ನೀ ಪಾಯಿಂಟ್, ಅಂದರೆ ಮೊಣಕಾಲಿನ ಉದ್ದ. ಇದು ಒಂದು ಎರಡೂ ಸೆಂಟರ್ಗೆ ಮಾಡಿಕೊಂಡ್ರೂ ನಡೆಯುತ್ತೆ, ಇಲ್ಲಾಂದರೆ ನಮ್ಮ ಹತ್ರ ಅಳತೆಗೆ ಪ್ಯಾಂಟ್ ಕೊಟ್ಟಿದ್ದ ಅಂದರೆ ಅಲ್ಲೇ ಲೆಂತ್ ತೆಗೆದುಕೊಂಡು ಮಾಡಬೇಕಾಗತ್ತೆ. ಸೊ ನೀ ಪಾಯಿಂಟ್ಗೆ ನಮಗೆ ಎಷ್ಟು ಇಂಚು ಬೇಕಾಗುತ್ತೆ ಅಂದರೆ 9 ಇಂಚು ಬೇಕಾಗುತ್ತೆ. ನೀರು ಒಂದು 18 ಇಂಚಿದೆ, ಅದರ ಅರ್ಧ ಇಟ್ಕೊಳ್ತಾ ಇದ್ದೀನಿ 9 ಇಂಚಿಗೆ. ಓಕೆನಾ? ಈ ಮಾರ್ಕ್ ಅದಕ್ಕಾಗಿ ನಮಗೆ ಸೆಂಟರ್ ಪಾಯಿಂಟ್ ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ಓಕೆನಾ? ಅದೇ ರೀತಿ ಬಾಟಮಲ್ಲೂ ಕೂಡ ಅಷ್ಟೇ ಸೆಂಟರ್ ಬೇಕಾಗತ್ತೆ, 8 ಇಂಚು ಬೇಕಾಗುತ್ತೆ ನಮಗೆ. ಸೊ 8 ಇಂಚ್ ಅಂದರೆ ಈ ಕಡೆ 4 ಇಂಚು, ಆ ಕಡೆ 4 ಇಂಚು ಸೆಂಟರಿಗೆ ಇಟ್ಕೊಂಡು ಹಾಕಬೇಕಾಗತ್ತೆ. ಹಾಗಾಗಿ ಸೆಂಟರ್ ಲೈನ್ ತುಂಬಾ ಇಂಪಾರ್ಟೆಂಟ್. ಇದಾದ ನಂತರ ನಮಗೆ ನಮ್ಮ ಹತ್ರ ಸಾಮಾನ್ಯವಾಗಿ ಸ್ಕೇಲ್ ತುಂಬಾ ಕಡಿಮೆ ಇರುತ್ತೆ. ಸೊ ನಿಮ್ಮ ಹತ್ರ ಕೂಡ ಲೆಂತ್ ಸ್ಕೇಲ್ ಇದ್ದರೆ ಪರವಾಗಿಲ್ಲ, 30 ಇಂಚಿನ ಲೆಂತ್ ಇತ್ತು ಅಂದರೆ ತೊಂದರೆ ಇಲ್ಲ. ಸೊ ಈ ಥರ ಸ್ಕೇಲ್ ಸಣ್ಣದಾಗೇ ಇದೆ, ಇದರಲ್ಲೇ ಮ್ಯಾನೇಜ್ ಮಾಡಬೇಕಂದ್ರೆ ಈ ಥರ ಮ್ಯಾನೇಜ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಜಾಸ್ತಿ ಕರು ಶೇಪನ್ನು ಕೊಡಬೇಡಿ, ಇದು ನಮ್ಮ ಪ್ಯಾಂಟ್ ಫಿನಿಶಿಂಗ್ ಆಗೋದ್ರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಕರು ಶೇಪ್ ಕಡಿಮೆನೇ ಇರಲಿ. ಇವಾಗ ಎಷ್ಟು ಕೊಡ್ತಾ ಇದ್ದೀನಿ, ಇಷ್ಟು ಕೊಟ್ಟರೆ ಫಿಟ್ಟಿಂಗ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಓಕೆನಾ? ಇದು ಕೂಡ ಅಷ್ಟೇ ನಾವು ಮ್ಯಾನೇಜ್ ಮಾಡಬೇಕಾಗತ್ತೆ ಎರಡು ರೀತಿ. ಎಲ್ಲಿಂದ ಅಂತಂದರೆ ನೀ ಪಾಯಿಂಟಿಂದ ಮತ್ತು ಬಾಟಮ್ಗೆ ಮಾಡ್ಕೊಂಬಿಟ್ಟು, ಅದಾದ ನಂತರ ನೀ ಪಾಯಿಂಟಿಂದ ತೊಡೆ ಭಾಗದವರೆಗೂ ಮ್ಯಾನೇಜ್ ಮಾಡಬೇಕಾಗತ್ತೆ. ಈ ರೀತಿ ಮ್ಯಾನೇಜ್ ಮಾಡೋದರಲ್ಲಿ ಹೆಚ್ಚು ಕಡಿಮೆ ಮಾಡ್ಕೋಬೇಡಿ, ಶೇಪ್ ಚೇಂಜ್ ಮಾಡಲಿಕ್ಕೂ ಹೋಗಬೇಡಿ. 2ಕ್ಕೆ 3 ಸರಿ ಆಲೋಚನೆ ಮಾಡಿ ಶೇಪ್ ಕರೆಕ್ಟಾಗಿ ಬಂದಿದೆಯಾ ಇಲ್ಲ, ನಾವು ಪ್ಯಾಂಟ್ ಹಾಕೊಂಡಾಗ ಯಾವ ಶೇಪ್ ಕಾಣ್ತಾ ಇದೆ ಆ ಶೇಪ್ ನಾವು ಮಾರ್ಕಿಂಗಲ್ಲಿ ಹಾಕಿದಾಗ ಕಾಣಬೇಕು ಸ್ನೇಹಿತರೆ. ಸೊ ಅಲ್ಲಿವರೆಗೂ ಟೈಮ್ ತೊಗೊಂಡು ಮಾರ್ಕಿಂಗನ್ನು ಕಂಪ್ಲೀಟ್ ಮಾಡಿ.
ಓಕೆನಾ? ಅದರಲ್ಲಿ ಹೆಚ್ಚು ಕಡಿಮೆ ಮಾಡ್ಕೋಬೇಡಿ. ಅದಾದ ನಂತರ ನಮಗೆ ಕಮ್ಮರ್ನ ಮಾರ್ಕ್ ಹಾಕಬೇಕಾಗತ್ತೆ. ಅದಕ್ಕೇನು ಮಾಡಬೇಕಂದ್ರೆ ಜಿಪ್ಪರ್ ಫ್ಲೈಯಿಂದ ಸೆಂಟರ್ ಪಾಯಿಂಟ್ಗೆ ಎಷ್ಟು ಬಂದಿರುತ್ತೋ ಅದರಲ್ಲಿ ಅರ್ಧ ಇಂಚು ಕಡಿಮೆ ಮಾಡಿ ಇಲ್ಲಿ ಮಾರ್ಕ್ ಮಾಡಬೇಕಾಗತ್ತೆ. ಮೇಲ್ಗಡೆ ಕಮ್ಮರ್ ಎಷ್ಟಿದೆ ನಮ್ಮದು 38 ಇಂಚಿದೆ, ಅದರ ಡಿವೈಡೆಡ್ ಬೈ 4 ಅಂದರೆ 9.5 ಇಂಚು ಬರುತ್ತೆ. ಸೊ 1 ಇಂಚು ಆ ಕಡೆ ಹಾಫ್ ಇಂಚ್ ಈ ಕಡೆ ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಸೇರಿ 10.5 ಇಂಚಿಗೆ ನಾನು ಮಾರ್ಕನ್ನು ಇಟ್ಕೊಳ್ತಾ ಇದ್ದೀನಿ. ಓಕೆನಾ? ಇಲ್ಲಿ ನೆನಪಿಟ್ಕೊಳ್ಬೇಕಾದ ವಿಷಯ ಏನಪ್ಪ ಅಂತಂದರೆ ಸ್ಟಿಚಿಂಗ್ ಮಾರ್ಜಿನ್ ಎಲ್ಲದಕ್ಕೂ ಬೇಕಾಗುತ್ತೆ. ಅದನ್ನು ಬರ್ತಾ ಬರ್ತಾ ಕಲಿತಾ ಕಲಿತಾ ನಿಮ್ಮ ಮೈಂಡಲ್ಲಿ ಸೆಟ್ ಆಗುತ್ತೆ ಅದು. ಸೊ ಹೊಸಬರಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಸೆಟ್ ಮಾಡ್ಕೊಳ್ಳಿಕ್ಕೆ, ಅದನ್ನು ತಲೆಯಲ್ಲಿ ಇಟ್ಕೊಳ್ಳಿ ಸ್ಟಿಚಿಂಗ್ ಮಾರ್ಜಿನ್ ಅಂತಕ್ಕಂಥದ್ದು. ಅದೇ ರೀತಿ ಹಿಪ್ ಎಷ್ಟು ಬರುತ್ತೋ ಅದರಲ್ಲಿ 1/4 ಭಾಗ ಇಲ್ಲಿ ಇಡಬೇಕಾಗತ್ತೆ ಸ್ನೇಹಿತರೆ. ಅದು ಆಲ್ಮೋಸ್ಟ್ ಹಿಪ್ ಇಟ್ಟರೂ ಬರುತ್ತೆ, ಇಲ್ಲಾಂದ್ರೂ ಬರುತ್ತೆ. ಕರೆಕ್ಟಾಗಿ ಹಿಪ್ಪು ಕುತ್ಕೊಳ್ಳುತ್ತೆ ಅಲ್ಲಿಗೆ. ಯಾಕಂದರೆ ನಮಗೆ ಕಮರು ಪ್ಲಸ್ ಜಿಪ್ಪ ತೊಡೆ ಭಾಗ ಏನು ಅಳತೆ ತೆಗೆದುಕೊಂಡಿರ್ತೀವಲ್ಲ, ಸೆಂಟ್ರಲ್ಲಿ ಹಿಪ್ ಅನ್ನೋದು ಆಟೋಮೆಟಿಕ್ ಬರುತ್ತೆ. ಓಕೆನಾ? ಇದಾದ ನಂತರ ಇಲ್ಲೂ ಕೂಡ ಅಷ್ಟೇ ಜಾಸ್ತಿ ಕರುನ ಕೊಡಲಿಕ್ಕೆ ಹೋಗಬೇಡಿ, ಶೇಪ್ ಬರುತ್ತೆ ಅಂತ ಹೇಳ್ಬಿಟ್ಟು ನೆನಪಿಟ್ಕೊಳ್ತಕ್ಕಂಥ ವಿಷಯ ಏನಪ್ಪ ಅಂತಂದರೆ ಇಲ್ಲಿ ಶೇಪ್ ನಾವು ಕೊಡಲಿಕ್ಕೆ ಬರೋದಿಲ್ಲ. ಏನಂದರೆ ಜಸ್ಟ್ ನಮಗೆ ಕಾಣಲಿ ಅಂತೇಳಿ ಲೈಟಾಗಿ ಕರುವು ಕೊಡ್ತಾ ಇದ್ದೀವಿ ಅಷ್ಟೇ ಬಿಟ್ಟರೆ ಇಲ್ಲಿ ಶೇಪ್ನ ಅವಶ್ಯಕತೆ ಇಲ್ಲ. ಯಾಕಿಲ್ಲ ಅಂತಂದರೆ ಇದು ನಮ್ಮ ತೊಡೆ ಭಾಗದ ಸೈಡಲ್ಲಿ ಬರೋದ್ರಿಂದ ಇಲ್ಲಿ ಬಟ್ಟೆ ಸೀದಾನೇ ಕೂತ್ಕೊಳ್ಳುತ್ತೆ, ಶೇಪಲ್ಲಿ ಏನು ಕೂತ್ಕೊಳ್ಳಲ್ಲ. ಶೇಪ್ ಕೂತ್ಕೊಳ್ಳೋದು ಬ್ಯಾಕಲ್ಲಿ ಮತ್ತು ಫ್ರಂಟಲ್ಲಿ ಕೂತ್ಕೊಳ್ಳುತ್ತೆ ಶೇಪು, ಸೈಡಲ್ಲಿ ಒಂದು ಸ್ಟ್ರೇಟ್ ಲೈನೇ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಕರುವನ್ನು ಕೊಟ್ಟಾದ ಮೇಲೆ ಇಲ್ಲಿ ಮ್ಯಾನೇಜ್ ಮಾಡ್ತಾ ಇದ್ದೀನಲ್ಲ, ಈ ಮ್ಯಾನೇಜ್ ಮಾಡಲೇಬೇಕಾಗತ್ತೆ. ಇಲ್ಲಿ ಒಂದು 1/4 ಇಂಚು ಬಟ್ಟೆ ಕಟ್ ಆಫ್ ಆಗ್ಬೋದು, ಆದರೂ ತೊಂದರೆ ಇಲ್ಲ. ನಿಮಗೆ ಐರನ್ ಮಾಡಿದ ತಕ್ಷಣ ಪಾಕೆಟ್ ಹತ್ರ ರಿಂಕಲ್ಸ್ ಅನ್ನೋದು ಅಥವಾ ಸ್ವಲ್ಪ ಬಟ್ಟೆ ಮುದ್ದೆ ಆಗೋದಾಗಲಿ ಯಾವುದೇ ರೀತಿಯ ರೀಸನ್ಸ್ ನಿಮಗೆ ಸಿಗೋದಿಲ್ಲ. ಇಲ್ಲಿ 1/4 ಇಂಚು ಬಟ್ಟೆ ತೆಗೆಯೋದ್ರಿಂದ ನಮಗೆ ಐರನ್ ಮಾಡಬೇಕಾದ್ರೆ ಅದು ನಮಗೆ ಫೀಲ್ ಆಗುತ್ತೆ, ಗೊತ್ತಾಗುತ್ತೆ ಯಾವ ಥರ ಅಂತ ಹೇಳುತ್ತೆ. ಸಾಧ್ಯವಾದರೆ ನಾನು ಐರನ್ ಮಾಡೋ ವಿಡಿಯೋ ಕೂಡ ನಿಮಗೆ ಶೀಘ್ರದಲ್ಲೇ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಸೊ ಇಲ್ಲಿ ಜಿಪ್ಲೈ ಹತ್ರ ಕೂಡ ಅಷ್ಟೇ, ನೀವು ಈ ರೀತಿ ಕರು ಸ್ಕೇಲಿಂದ ನೀವು ಶೇಪನ್ನು ಕೊಡೋದ್ರಿಂದ, ಈಗ ನಾನು ಕೊಡ್ತಾ ಇದ್ದೀನಿ ನೋಡಿ, ಲೈಟಾಗಿ ಶೇಪನ್ನು ಕೊಡ್ತಾ ಇದ್ದೀನಿ. ಲೈಟಾಗಿ ಶೇಪ್ ಕೊಡೋದ್ರಿಂದ ಏನಾಗುತ್ತೆ ಅಂತಂದರೆ ನಿಮಗೆ ತೊಡೆ ಭಾಗದ ಹತ್ರ ಎಳೆದಂಥ ಫೀಲ್ ಆಗೋದಿಲ್ಲ, ಟೈಟ್ನೆಸ್ ಅನ್ನೋದು ಬರೋದಿಲ್ಲ. ಕೆಳಗಡೆಯಿಂದ ಕರುವು ಕೊಟ್ಟುಬಿಟ್ರೆ ನಮಗೆ ಬಟ್ಟೆ ಮೇಲ್ಗಡೆ ಎಳೆದಂಗೆ ಆಗತ್ತೆ. ಸೊ ಹಾಗಾಗಿ ನಾವು ಕರುವ ಶೇಪನ್ನು ಜಿಪ್ಲೈ ಹತ್ರ ಈ ಥರನೇ ಕೊಡಬೇಕು. ಇದಾದ ನಂತರ ನಮಗೆ ಹಾಕ್ಕೊಳ್ತೀವಿ ನಾವು ಹಾಫ್ ಇಂಚ್ ಕೆಳಗಡೆ ಡೌನ್ ಮಾಡ್ಕೊಂಬಿಟ್ಟು ಇಲ್ಲೊಂದು ಮಾರ್ಕನ್ನು ಹಾಕ್ಕೊಳ್ತೀವಿ. ಇದಾದ ನಂತರ ನಾವೇನು ಮಾಡ್ತೀವಿ, ನಮಗೆ ಬೇಕಾಗಿರ್ತಕ್ಕಂಥದ್ದು ಪಾಕೆಟ್ಗೆ ಮಾರ್ಕಿಂಗ್ ಹಾಕ್ಕೊತೀವಿ. 2 ಇಂಚ್ ಬೇಕಾದರೆ 2 ಇಂಚು, 2.5 ಇಂಚು, 1.5 ಇಂಚು. ಸೊ ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ನಾವು ಇದನ್ನು ಮಾರ್ಕನ್ನು ಹಾಕೋಬೋದಾಗತ್ತೆ. ಸೊ ಇದಾದ ನಂತರ ಕಟಿಂಗ್ ಪ್ರಾಸೆಸ್ ಇರುತ್ತೆ, ಫ್ರಂಟ್ ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ ಸ್ನೇಹಿತರೆ. ಸೊ ಅದೇ ರೀತಿ ಚಾನಲ್ಗೆ ಹೊಸಬ್ರು ಯಾರಾದರೂ ಆಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ, ಓಕೆನಾ. ಇಲ್ಲಿ ಏನಪ್ಪ ಅಂತಂದರೆ ನಮಗೆ ಪ್ರತಿಯೊಂದು ಕಲಿಬೇಕು ಅಂತಂದರೆ ತುಂಬಾ ಒಂದು ಪ್ರಯತ್ನ ಬೇಕಾಗುತ್ತೆ ಸ್ನೇಹಿತರೆ. ಒಂದೇ ಸಲಕ್ಕೆ ಯಾವುದೂ ಬರಲ್ಲ, ಸತತ ಪ್ರಯತ್ನ ಬೇಕಾಗುತ್ತೆ. ಸೊ ಹಾಗಾಗಿ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ನಿಮಗೆ ಪ್ಯಾಟ್ರನ್ ಡೈರೆಕ್ಟಾಗಿ ಪ್ಯಾಂಟಲ್ಲಿ ಹಾಕ್ಲಿಕ್ಕಾಗಲ್ಲ ಅಂತಂದರೆ ನಾನೇನು ಸಜೆಷನ್ ಮಾಡ್ತೀನಿ ಅಂತಂದರೆ, ನೀವು ಅಟ್ಲೀಸ್ಟ್ ನ್ಯೂಸ್ ಪೇಪರ್ಲಾದರೂ ನೀವು ಇದೇ ಮಾರ್ಕನ್ನು ಹಾಕಿ ಪ್ರಾಕ್ಟೀಸನ್ನು ಮಾಡ್ಬೋದು ಸ್ನೇಹಿತರೆ. ಸೇಮ್ ಇದೇ ರೀತಿ ಬರ್ತದ ಇಲ್ಲ ಅಂತೇಳಿ. ಯಾಕಂದರೆ ಈಗಿನ ಕಾಲದಲ್ಲಿ ಟೈಲರಿಂಗ್ ಕಲಿಯೋದು ತುಂಬಾ ಸುಲಭ ಸ್ನೇಹಿತರೆ. ಸಾಕಷ್ಟು ವೀಡಿಯೋಸ್ ನಿಮಗೆ ಸಿಗ್ತಾ ಬರುತ್ತೆ ಯೂಟ್ಯೂಬ್ ಚಾನಲಲ್ಲಿ. ಅದು ಎಲ್ಲವೂ ಫ್ರೀ ಆಫ್ ಕಾಸ್ಟ್ ಆಗಿರೋದ್ರಿಂದ ನೀವೇನು ಮಾಡಬೇಕು, ಒಬ್ಬರನ್ನ ಫಾಲೋ ಮಾಡಿಕೊಂಡು ಅದನ್ನು ಮಾಡಲಿಕ್ಕೆ ಪ್ರಯತ್ನ ಪಡಿ. ಎಷ್ಟು ಪ್ರಯತ್ನ ಪಡ್ತೀರೋ ಅಷ್ಟು ನಿಮಗೆ ಸಕ್ಸಸ್ ಅನ್ನೋದು ಸಿಗ್ತಾ ಬರುತ್ತೆ. ಸೊ ಅದೇ ರೀತಿ ಏನಪ್ಪ ಅಂದರೆ ಪ್ರತಿಯೊಬ್ಬರು ನಿಮಗೆ ರೆಸ್ಪಾನ್ಸ್ ಕೊಡೋದ್ರಿಂದ ಯೂಟ್ಯೂಬಲ್ಲಿ ನಿಮಗೇನಾಗುತ್ತೆ ಅಂತಂದರೆ ಏನೇ ಡೌಟ್ಸ್ ಇದ್ದರೂ ಕೂಡ ಇಮಿಡಿಯೇಟ್ಲಿ ನಿಮಗೆ ಸಾಲ್ವ್ ಸಿಗುತ್ತೆ, ಆನ್ಸರ್ ಸಿಗುತ್ತೆ. ಪ್ರಯತ್ನ ಮಾಡ್ತಾಯಿದ್ರೆ, ಪ್ರಯತ್ನ ಮಾಡಿಲ್ಲ ಅಂದರೆ ಏನೂ ಸಿಗೋದಿಲ್ಲ, ಓಕೆನಾ. ಅದೇ ರೀತಿ ಮೊದಲೆಲ್ಲ ತುಂಬ ಸಿಕ್ಕಾಪಟ್ಟೆ ತುಂಬಾ ಕಷ್ಟ ಇತ್ತು. ಯಾಕೆ ಅಂತಂದರೆ ಒಂದು ಟೈಲರ್ ಯಾರಾದರೂ ಮಾಡ್ತಾಯಿದ್ದಾರೆ, ಒಂದು ಪ್ಯಾಂಟು ಶರ್ಟು ಹೊಲಿತಾ ಇದ್ದಾರೆ ಅಂತಂದರೆ ನಾವು ಅವ್ರ ಅಂಗಡಿಗಳಲ್ಲಿ ಹೋಗಿ ಕೆಲಸ ಮಾಡಿ ಸುಮಾರು ವರ್ಷ ಕೆಲಸ ಮಾಡಿ ಆದರೂ ಕೂಡ ನಮಗೆ ಕಲಿಸ್ಲಿಕ್ಕೆ ಹಿಂದೆ ಮುಂದೆ ಆಲೋಚನೆ ಮಾಡ್ತಾಯಿದ್ರು. ಕಾರಣ ಏನಪ್ಪ ಅಂದರೆ ಬಿಟ್ಟೋಗ್ಬಿಟ್ರೆ, ಕೆಲಸ ಮಾಡೋಂಥ ವ್ಯಕ್ತಿ ಬಿಟ್ಟೋಗ್ಬಿಟ್ರೆ ತುಂಬ ಕಷ್ಟ ಆಗುತ್ತಲ್ಲ. ಹಾಗಾಗಿ ತುಂಬಾ ಕಷ್ಟ ಇತ್ತು ಹಿಂದಿನ ಕಾಲದಲ್ಲಿ ಕೆಲಸನ ಕಲಿತಕ್ಕಂಥದ್ದು. ಈಗೆಲ್ಲ ತುಂಬ ಸುಲಭವಾಗಿ ನಿಮ್ಮ ಮನೆ ಬಾಗಿಲಿಗೆ ನಿಮ್ಮ ಕೈಯಲ್ಲೇ ಬಂದು ಸಿಗ್ತಾ ಇದೆ ಕಲಿಯುವಂಥ ಅವಕಾಶ. ದಯವಿಟ್ಟು ಯಾರು ಮಿಸ್ ಮಾಡ್ಕೋಬೇಡಿ ಸ್ನೇಹಿತರೆ, ಸಾಧ್ಯವಾದಷ್ಟು ಪ್ರಯತ್ನ ಪಡಿ. ಯಾಕೆಂತಂದರೆ ವೀಡಿಯೋಸ್ನ ನೋಡ್ತಾ ಇದ್ದೀರಿ ಅಂತಂದರೆ ನೀವು ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ನಿಮ್ಮಲ್ಲಿ ಇರುತ್ತೆ ಅಂತಲೇ ಅರ್ಥ. ಸೊ ಒಂದೇ ಪ್ರಯತ್ನಕ್ಕೆ ಸೋತ್ಕೊಂಡು ಸುಮ್ಮನೆ ಆಗಬೇಡಿ, ಪದೇ ಪದೇ ಪ್ರಯತ್ನ ಪಡಿ. ಖಂಡಿತವಾಗಲೂ ಎಲ್ಲರೂ ಟೈಲರಿಂಗ್ನ ಕಲಿಬೋದು ಶಾರ್ಟ್ ಟೈಮಲ್ಲೇ. ನಮ್ಮ ಇಂಟ್ರೆಸ್ಟ್ ಎಷ್ಟಿರುತ್ತೋ ಅದರ ಮೇಲೆ ನಾವು ಅದನ್ನು ಅಷ್ಟು ಬೇಗ ಕಲೀಲಿಕ್ಕೆ ಸಾಧ್ಯ ಆಗುತ್ತೆ. ಬನ್ನಿ ಈಗ ಬ್ಯಾಕ್ನ ಯಾವ ಥರ ಕಟ್ ಮಾಡೋದು ಅಂತ ನೋಡೋಣ. ಬ್ಯಾಕಲ್ಲೂ ಕೂಡ ಅಷ್ಟೇ, ನೀವು ಬಟ್ಟೆನ ಹಾಕೊಂಡಾದಮೇಲೆ ಯಾವಾಗಲೂ ಬಟ್ಟೆ, ಪ್ಯಾಂಟ್ ಬಟ್ಟೆ ಮಾತ್ರ ಯಾವುದೇ ಬಟ್ಟೆ ಆಗಿರಲಿ, ನೀವು ಸ್ಟಿಚಿಂಗ್ ಮಾಡ್ತೀರಿ ಅಂತಂದರೆ ಸೆಂಟರ್ ಪಾಯಿಂಟ್ ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ, ಇದು ತುಂಬಾ ಇಂಪಾರ್ಟೆಂಟ್. ಬಟ್ಟೆ ಹಾಕಿ ಆದಮೇಲೆ ಸೆಂಟರ್ ಲೈನ್ಗೆ ನೀವೇನು ಮಾಡಬೇಕು ಅಂತಂದರೆ ಎಕ್ಸಾಕ್ಟ್ಲಿ ಸೇಮ್ ಎಕ್ಯುರೇಟ್ ಮೆಜರ್ಮೆಂಟ್ ಬರೋ ಥರ ಬಟ್ಟೆನ ಲೇಔಟ್ ಮಾಡಿಕೊಡಿ. ಇಲ್ಲಿ ಏನು ಬಂದಿರುತ್ತೋ ಅಲ್ಲಿ ಕೂಡ ಅದೇ ಬಂದಿರಬೇಕು ಎಲ್ಲ ಕಡೆ. ಸೊ ಆವಾಗ ನಿಮಗೇನು ಅರ್ಥ ಆಗುತ್ತಂದರೆ ಬಟ್ಟೆ ಕರೆಕ್ಟ್ ಸೆಂಟರ್ ಇದೆ ಅನ್ನೋದು ಫೈಂಡ್ ಔಟ್ ಆಗುತ್ತೆ. ಸೊ ಇದಾದ ನಂತರ ನಮಗೆ ಬ್ಯಾಕಲ್ಲಿ ನಾವೇನು ಮಾಡ್ತೀವಿ, 1.5 ಇಂಚು ಲಿಫ್ಟ್ ಮಾಡ್ತಾಯಿದ್ದೀವಿ. 1.5 ಇಂಚು ಎದಕ್ಕೆ ಮಾಡಬೇಕು ಅನ್ನೋದನ್ನು ಕೂಡ ನಿಮ್ಗೆ ಹೇಳ್ಕೊಡ್ತೀನಿ ಈಗ. ಅದಾದ ನಂತರ ಒಂದು ಲೈನನ್ನು ಡ್ರಾ ಮಾಡ್ಕೊಂಬಿಡಿ. ಇದು ಕಂಪ್ಲೀಟ್ ನಮಗೆ ಬ್ಯಾಕಲ್ಲಿ ಎಷ್ಟು ಮೆಜರ್ಮೆಂಟ್ ಇಡಬೇಕು ಅದಕ್ಕೋಸ್ಕರ ಬೇಕಾಗುತ್ತೆ, ಕಟ್ಟಿಂಗ್ ಬರುತ್ತೆ ಅಲ್ಲಿ. ಸೊ ಇಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಸಾರಿ, ಬ್ಯಾಕಲ್ಲಿ ನೀವು ಮೆಸರ್ಮೆಂಟ್ನ ಇಟ್ಕೋಬೇಕಾದ್ರೆ ನಮಗಿರ್ತಕ್ಕಂಥ ಮೆಸರ್ಮೆಂಟ್ ಎಷ್ಟಿದೆ, 38 ಕಮರ್ ಇದೆ. ಅದನ್ನು ಡಿವೈಡೆಡ್ ಬೈ 4 ಅಂದರೆ 9.5 ಇಂಚು ಬಂತು. ಸೊ 1 ಇಂಚು ಬ್ಯಾಕಲ್ಲಿ ಟಕ್ಸ್ ಹಿಡಿತೀವಿ, ಪ್ಲಸ್ 2 ಇಂಚು ಮಾರ್ಜಿನ್ ಇರುತ್ತೆ. ಅದಾದ ನಂತರ ಒಂದು ಹಾಫ್ ಇಂಚು ಬಂದು ಈ ಕಡೆ ಸೈಡು ಸ್ಟಿಚಿಂಗ್ ಮಾರ್ಜಿನ್ ಬೇಕಾಗತ್ತೆ. ಟೋಟಲ್ 13 ಇಂಚಿಗೆ ಇದು ಮಾರ್ಕ್ ಬೀಳುತ್ತೆ ಸ್ನೇಹಿತರೆ. ಓಕೆನಾ? ಅಲ್ಲಿವರೆಗೂ ಲೈಕ್ನ ಮಾಡಿಬಿಡಿ, ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ಟೋಟಲಿ ಇಲ್ಲಿ ಮಾರ್ಕ್ ಹಾಕ್ಕೊಂಡಿವಿ, 1 ಇಂಚು ಟಕ್ಸ್ಗೆ ಅಂತ ಇಟ್ಕೊಂಡಿವಿ, 1.5 ಅಂತ 2 ಇಂಚು ನಿಮ್ಗೆ ಎಷ್ಟು ಬೇಕಾಗುತ್ತೋ ಮಾರ್ಜಿನ್ ಅಷ್ಟಕ್ಕೆ ಮಾರ್ಕನ್ನು ಹಾಕ್ಕೊಳ್ಳಿ, ಎಕ್ಸ್ಟ್ರಾ ಬಿಟ್ಕೊಳ್ಳ್ರಿ. ಇದಾದ ನಂತರ ನಮಗೆ ಬೇಕಾಗತ್ತೆ, ಇಲ್ಲಿ ನೋಡಿ ನಿಮ್ಗೆ ಹೇಳಿದ್ದೆ ನಾನು, ಈ ಸೆಂಟರ್ ಆಫ್ ಮಾಸ್ ಅಂತ ಹೇಳ್ತೀವಿ, ಇದು ತುಂಬಾ ಇಂಪಾರ್ಟೆಂಟ್. ಇಲ್ಲಿಂದ ಇಲ್ಲಿಗೆ ಎಷ್ಟು ಬಂದಿರುತ್ತೋ ಅದೇ ಮಾರ್ಕ್ ನಾವಿಲ್ಲಿ ಇಡಬೇಕಾಗತ್ತೆ ಬ್ಯಾಕಲ್ಲಿ. ಓಕೆನಾ? ಈ ಸೆಂಟರಿಂದ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಇಡೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ತೊಡೆ ಭಾಗದಿಂದ ಸೆಂಟರ್ ಆಫ್ ಮಾಸ್ ಬ್ಯಾಕ್ ಸೈಡಲ್ಲಿ ಏನು ಕುತ್ಕೊಳ್ಳುತ್ತೆ ಸೀಟು, ಅಲ್ಲಿಗೆ ಎಕ್ಯುರೇಟಾಗಿ ಕುತ್ಕೊಳ್ಳುತ್ತೆ. ಆಗ ನಿಮಗೆ ಪ್ಯಾಂಟ್ ಜಾರೋದಾಗಲಿ ಅಥವಾ ಮೇಲ್ಗಡೆ ಎದ್ದೇಳೋದಾಗಲಿ ಲೂಸ್ ಆಗಲಿ ಅಂಥದ್ದೇನೂ ಬರಲ್ಲ, ಪರ್ಫೆಕ್ಟಾಗಿ ಫಿಟ್ಟಿಂಗ್ ಕೂತ್ಕೊಳ್ಳುತ್ತೆ. ಓಕೆನಾ? ಇದಾದ ನಂತರ ತೊಡೆ ಭಾಗದ ಹತ್ರ ಈ ಥರ ಎಕ್ಸ್ಟೆನ್ಷನ್ ಮಾರ್ಕನ್ನು ಹಾಕ್ಕೊಳ್ಳಿ. ಇಲ್ಲಿ ನಿಮಗೆ ಸ್ಟಿಚಿಂಗ್ ಮಾರ್ಜಿನ್ ಬಟ್ಟೆ ಬಿಡಲಿಕ್ಕೆ ಮಾರ್ಕನ್ನು ಕೊಡ್ತಾ ಇದ್ದೀವಿ. ಓಕೆನಾ? ಬ್ಯಾಕಲ್ಲಿ ನಮಗೆ ಎಕ್ಸ್ಟ್ರಾ ಬರ್ತಕ್ಕಂಥದ್ದು ಏನಪ್ಪ ಅಂತಂದರೆ ಸ್ಟಿಚಿಂಗ್ ಮಾರ್ಜಿನ್ ಬಟ್ಟೆ ಎಷ್ಟು ಬಿಡ್ತೀರಿ ಅನ್ನೋದೇ ತುಂಬ ಇಂಪಾರ್ಟೆಂಟ್ ಬ್ಯಾಕ್ ಕಟ್ಟಿಂಗಲ್ಲಿ. ಅದಾದ ನಂತರ ನಮಗೆ ಸೆಂಟರ್ ಪಾಯಿಂಟ್ಗೆ ಇಲ್ಲಿ ಒಂದು ಮಾರ್ಕನ್ನು ಹಾಕೋಬೇಕಾಗತ್ತೆ. ಓಕೆನಾ? ಇಲ್ಲಿ ಮಾರ್ಕ್ ಹಾಕ್ಕೊಂಡಾದಮೇಲೆ ಇವು ಎರಡೂ ಲೈನ್ ಏನು ಹಾಕಿರ್ತೀವಿ ನಾವು ಸ್ಟಿಚಿಂಗ್ ಮಾರ್ಜಿನ್ಗೆ ಪ್ಲಸ್ ತೊಡೆ ಭಾಗಕ್ಕೆ ಲೈನ್ ಹಾಕಿರ್ತೀವಲ್ಲ, ಅದಕ್ಕೆ ಲೈನನ್ನು ಹಾಕ್ಕೊಂಡು ಸೀದಾ ಮಾಡಲಿಕ್ಕೆ ಅಷ್ಟೇ. ಆ ಪಾಯಿಂಟ್ ಏನು ಮಾರ್ಕ್ ಮಾಡಿದ್ದೀವಲ್ಲ ಅದು ಒಂದೇ ಇದ್ದರೆ ನಡೆಯುತ್ತೆ. ಜಸ್ಟ್ ನಿಮಗೊಂದು ಐಡಿಯಾ ಬರಲಿ ಅಂತ ತೋರಿಸ್ತಾ ಇದ್ದೀನಿ. ಆ ಪಾಯಿಂಟಿಂದ ನಾವು ಕಮರ್ ಎಷ್ಟಿಟ್ಟಿರ್ತೀವಿ ವಿತ್ ಇನ್ಕ್ಲೂಡಿಂಗ್ ಟಕ್ಸ್, ಅಲ್ಲಿಗೆ ಒಂದು ಲೈನನ್ನು ಹಾಕೋಬೇಕಾಗತ್ತೆ. ಎಕ್ಸಾಕ್ಟ್ಲಿ ಸೆಂಟರ್ಗೆ ಬರುತ್ತೆ ನೋಡಿ ಅದು. ಓಕೆನಾ? ಅದಾದ ನಂತರ ನಮಗೆ ಎಕ್ಸ್ಟ್ರಾ ಮಾರ್ಜಿನ್ ಏನು 2 ಇಂಚ್ ಬಿಟ್ಟಿದ್ದೀವಿ, ಅದು ಜಿಪ್ ಫ್ಲೈ ಎಲ್ಲಿ ಎಂಡ್ ಆಗುತ್ತೋ ಅಲ್ಲಿಂದ ಮಾರ್ಕನ್ನು ಕೊಡಬೇಕಾಗತ್ತೆ. ಈ ರೀತಿ ಕೊಡೋದ್ರಿಂದ ಕರೆಕ್ಟಾಗಿ ಪ್ಯಾಂಟ್ ಸೆಂಟರ್ಗೆ ಕೂತ್ಕೊಳ್ಳುತ್ತೆ. ಈಗ ನಾವು ಸೀಟ್ ತೊಡೆ ಭಾಗ ಎಷ್ಟಿದೆ, 26 ಇಂಚ್ ಬರಬೇಕು. ಇಲ್ಲಿ ಅರ್ಧ ಇಂಚು, ಇಲ್ಲಿ ಅರ್ಧ ಇಂಚು ಮಾರ್ಜಿನ್ ತೆಗೆದುಬಿಟ್ಟು ಇನ್ನು ಮಿಕ್ಕಿರ್ತಕ್ಕಂಥ ಏನು ಎಷ್ಟು ಉಳಿದಿರುತ್ತೆ ಈ ಕಡೆ ನಮಗೆ ಬರಬೇಕಲ್ಲ 13 ಇಂಚು. ಸೊ ಇಲ್ಲಿಂದ ನಮಗೆ ಟೋಟಲ್ 26 ಇಂಚಿಗೆ ಕೌಂಟ್ ಆಗುತ್ತೆ. ಓಕೆ, ಇಲ್ಲಿ 12 ಇಂಚಿಗೆ ಇಟ್ಕೊಳ್ತಾ ಇದ್ದೀವಿ. ಅಲ್ಲಿಂದ 26 ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಮಾರ್ಕ್ ಹಾಕಬೇಕಾಗತ್ತೆ. ಸ್ಟಿಚಿಂಗ್ ಮಾರ್ಜಿನ್ ಅಂತ ಹೇಳ್ಬಿಟ್ಟು ಅರ್ಧ ಇಂಚ್ ಎಕ್ಸ್ಟ್ರಾ ಕೊಟ್ಕೋಬೇಕಾಗತ್ತೆ. ಅಷ್ಟು ಇಟ್ಕೊಂಬಿಟ್ರೆ ಪರ್ಫೆಕ್ಟಾಗಿ ಎಕ್ಯುರೇಟಾಗಿ ನಿಮ್ಗೆ ಎಲ್ಲೂ ಜೋಲು ಬರೋಲ್ಲ, ಎಲ್ಲೂ ಲೂಸ್ ಆಗಲ್ಲ, ಏನೂ ಬರೋಲ್ಲ. ಕರೆಕ್ಟ್ ಫಿಟ್ಟಿಂಗ್ ಎಷ್ಟು ಬೇಕೋ ಅಷ್ಟು ಪರ್ಫೆಕ್ಟಾಗಿ ಬರುತ್ತೆ.
ಓಕೆನಾ? 2 ಇಂಚು ಬರ್ತಾ ಇದೆ. ಸೊ ಸ್ಟಿಚಿಂಗ್ ಮಾರ್ಜಿನ್ ಕರೆಕ್ಟಾಗಿ ಕೂತ್ಕೊಳ್ಳುತ್ತಲ್ಲ 2 ಇಂಚು. ಓಕೆನಾ? ಅದಾದ ನಂತರ ನಮಗೆ ಇಲ್ಲಿ ನಾನು 1.5 ಇಂಚು ಇಟ್ಕೊಳ್ತಾ ಇದ್ದೀನಿ. ಬೇಕಿದ್ದರೆ ನೀವು 2 ಇಂಚು ಇಟ್ಕೊಳ್ಬೋದು, 1 ಇಂಚು ಇಡಬೇಡಿ. ಮತ್ತೆ 1.5 ಇಂಚು ಫಿಟ್ಟಿಂಗ್ ಬರಲಿಕ್ಕೋಸ್ಕರ. ಸೊ 2 ಇಂಚು ಸ್ವಲ್ಪ ಕಂಫರ್ಟಾಗಿ, ಅಷ್ಟು ಲೂಸು ಇಲ್ಲ ಟೈಟು ಇಲ್ಲ ಅನ್ನೋರಿಗೆ 2 ಇಂಚು ಬೇಕಾಗತ್ತೆ. ಕೆಳಗಡೆ ಕೂಡ ಬಾಟಮಲ್ಲಿ ನಾನು 1.5 ಇಂಚೇ ಇಟ್ಕೊಳ್ತಾ ಇದ್ದೀನಿ, ಫಿಟ್ಟಿಂಗ್ ಬರಲಿ ಅನ್ನೋ ಕಾರಣಕ್ಕೆ. ಅಷ್ಟು ಬಿಟ್ಟರೆ ಮತ್ತೇನೂ ಇಲ್ಲ. ಇದಾದ ನಂತರ ನಾವು ಸೇಮ್ ಅವಾಗ ಹೆಂಗೆ ಪ್ರಾಸೆಸ್ನ ಕಂಟಿನ್ಯೂ ಮಾಡಿದ್ವಿ, ಸೇಮ್ ಈ ಸ್ಕೇಲಿಂದನೇ ಲೈಟಾಗಿ ಅದು ಎಷ್ಟು ಶೇಪನ್ನು ಕೊಟ್ಟಿದ್ರೋ ಅದೇ ಶೇಪನ್ನು ಕಂಟಿನ್ಯೂ ಮಾಡಿ. ಓಕೆನಾ? ಈ ಶೇಪನ್ನ ಮಾತ್ರ ಒಂದಕ್ಕೆರಡು ಸರಿ ಚೆನ್ನಾಗಿ ನೆನಪಿಟ್ಕೊಳ್ಳಿ. ಒಂದಕ್ಕೆರಡು ಸರಿ ಅಬ್ಸರ್ವೇಷನ್ ಮಾಡ್ತಾ ನೀವು ಹಾಕ್ತಾ ಬನ್ನಿ. ಆಗಲೇ ನಿಮಗೆ ಪ್ಯಾಂಟ್ ಅನ್ನೋದು ಕರೆಕ್ಟಾಗಿ ಸ್ಟ್ರೇಟಾಗಿ ಕೂತ್ಕೊಳ್ಳುತ್ತೆ. ನಾವೇನು ಐರನ್ ಮಾಡಿರ್ತೀವಿ ಪ್ಯಾಂಟನ್ನ, ಅದರ ಸೆಂಟರ್ ಮಾರ್ಕ್ ಏನು ಮಾರ್ಕ್ ಬಿದ್ದಿರುತ್ತಲ್ಲ ಐರನ್ ಮಾರ್ಕು, ನಮ್ಮ ಹೆಬ್ಬೆರಳಿನ ನೇರಕ್ಕೆ ಕರೆಕ್ಟಾಗಿ ಕೂತ್ಕೊಳ್ಬೇಕು. ಸೊ ಆಗ ಮಾತ್ರ ನೀವು ಪರ್ಫೆಕ್ಟಾಗಿ ಕಟಿಂಗ್ ಮತ್ತು ಸ್ಟಿಚಿಂಗ್ ಆಗಿದೆ ಅಂತ ಅರ್ಥ. ಓಕೆನಾ? ಇದಾದ ನಂತರ ಸೇಮ್ ಇಲ್ಲಿ ಕೂಡ ನಾನು ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ, ಫ್ರೆಂಚ್ ಕರ್ವ್ ಸ್ಕೇಲ್ನ ಯೂಸ್ ಮಾಡ್ತಾಯಿದ್ದೀನಿ. 1.5 ಇಂಚಿಗೆ ಮಾರ್ಕ್ ಇಟ್ಕೊಂಡ್ಬಿಟ್ಟು ಲೈಟಾಗಿ ಶೇಪ್ ಫ್ರಂಟಲ್ಲಿ ಯಾವ ಥರ ಕೊಟ್ಟಿದ್ವಿ ಬ್ಯಾಕಲ್ಲಿ ಕೂಡ ಅದೇ ರೀತಿ ಕೊಡ್ತಾ ಬನ್ನಿ. ಈ ಸ್ಕೇಲ್ ತುಂಬಾ ಯೂಸ್ ಆಗುತ್ತೆ ಸ್ನೇಹಿತರೆ. ಹೊಸಬರಾಗಿರ್ಬೋದು ಅಥವಾ ಬಿಗಿನರ್ಸ್ ಆಗಿರ್ಬೋದು ಅಥವಾ ಸ್ಕಿಲ್ಡ್ ಪರ್ಸನ್ಸೇ ಆಗಿರ್ಬೋದು, ಇವ್ರಿಗೆ ಹಾಕಲಿಕ್ಕೆ ತುಂಬಾ ಯೂಸ್ ಆಗುತ್ತೆ. ಟೈಮನ್ನು ಭಾಳ ಸೇವ್ ಮಾಡುತ್ತೆ. ನಾವು ಹಂಗೆ ಹಾಕ್ಬೇಕು ಹಿಂಗೆ ಹಾಕ್ಬೇಕು ಅದೆಲ್ಲ ತಲೆನೋವಿರಲ್ಲ, ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಓಕೆನಾ? ಇದಿಷ್ಟು ಪ್ಯಾಂಟ್ ಕಟಿಂಗ್ ಆಯಿತು ಸ್ನೇಹಿತರೆ. ಏನೇ ಡೌಟ್ ಇದ್ದರೂ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ನೀವೆಷ್ಟು ಕಾಮೆಂಟ್ನ ಮಾಡ್ತೀರೋ ನಮಗೂ ಅಷ್ಟೇ ಅನುಕೂಲ ಆಗುತ್ತೆ. ನಾವು ಹೊಸದನ್ನು ಏನಾದರೂ ಕಲೀಲಿಕ್ಕೆ ಅನುಕೂಲ ಆಗುತ್ತೆ. ನಮಗೂ ಎಲ್ಲ ಗೊತ್ತಿದೆ ಅಂತ ಹೇಳಲಿಕ್ಕಾಗಲ್ಲ, ಕೆಲವೊಂದು ವಿಷಯಗಳು ನಿಮ್ಮಿಂದಲೂ ನಾವು ತಿಳ್ಕೊಳ್ಳೋದಿರುತ್ತೆ ಸ್ನೇಹಿತರೆ. ಹಾಗಾಗಿ ಕಾಮೆಂಟ್ ಸೆಕ್ಷನಲ್ಲಿ ನೀವೇನು ಆಲೋಚನೆ ಮಾಡಿದ್ರೆ, ನಾನು ಸರಿಯೇ ಇರಲಿ ಅಥವಾ ತಪ್ಪೇ ಇರಲಿ, ಅದನ್ನು ಡಿಸ್ಕಸ್ ಮಾಡೋಣ. ನಿಮ್ಮದು ಚೆನ್ನಾಗಿತ್ತು ಅಂದರೆ ಅದನ್ನು ಕೂಡ ಇಂಪ್ಲಿಮೆಂಟೇಷನ್ ಮಾಡಿ ವಿಡಿಯೋ ಮುಖಾಂತರ 4-5 ಜನಕ್ಕೆ ತಿಳಿಸುವಂಥ ಪ್ರಯತ್ನನ ಮಾಡ್ತೀನಿ ಅಂತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಅದೇ ರೀತಿ ಏನೇ ಡೌಟ್ ಇರಲಿ, ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಕೆಲವೊಂದು ಸಾರಿ ಡೌಟನ್ನು ಕೆಲವೊಬ್ಬರು ಹಿಂಜರಿಕೆ ಮಾಡ್ತಾ ಇರ್ತಾರೆ ಕೇಳಲಿಕ್ಕೋಸ್ಕರ. ಕೇಳಿದ್ರೆ ಕಾಮೆಂಟ್ ಮಾಡಿದ್ರೆ ಏನು ಅನ್ಕೊತಾರೆ ಏನು ಅನ್ನೋ ಮನೋಭಾವನೆ ಇರುತ್ತೆ. ಇನ್ನು ಕೆಲವೊಬ್ಬರಿಗೆ ಆ ಮನೋಭಾವನೆ ಇರಲ್ಲ. ಸೊ ಅಂಥವ್ರು ಏನು ಮಾಡಬೇಕಂದ್ರೆ, ನಿಮ್ಗೆ ಯಾವುದೇ ಡೌಟ್ ಇರಲಿ, ಸಣ್ಣ ಡೌಟ್ ಇರಲಿ ಅಥವಾ ದೊಡ್ಡದೇ ಇರಲಿ, ಮೇಜರ್ ಇರಲಿ ಮೈನರ್ ಇರಲಿ, ಅದನ್ನು ಕಾಮೆಂಟ್ ಮುಖಾಂತರ ಕೇಳೋದ್ರಿಂದ ಏನಾಗುತ್ತೆ ಅಂದರೆ, 4 ಜನ ವೀಡಿಯೋ ನೋಡೋರು ವೀಡಿಯೋ ನೋಡಿ ಜೊತೆಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ಸ್ ಕೂಡ ನೋಡ್ತಾರೆ, ಏನು ಕಾಮೆಂಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಅವ್ರಿಗೂ ಕೂಡ ಅದ್ರ ಮೇಲೆ ಡೌಟ್ ಇತ್ತು ಅಂತಂದರೆ ಆ ಸಂದೇಹ ಕೂಡ ಕ್ಲಿಯರ್ ಆಗ್ತಾ ಬರ್ತಾ ಹೋಗುತ್ತೆ. ಸೊ ಇದೇ ರೀತಿ ಕಲಿಕೆ ಮುಂದುವರಿಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.